ಎಸ್ ಎಸ್ ಎಲ್ ಸಿ ತೃತೀಯ ಭಾಷೆ ಹಿಂದಿಯಲ್ಲಿ ನಡೀತಕ್ಕಂಥ ನಿಮ್ಮ ಸರಣಿ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕಾಗಿ ಸಿಕ್ಸ್ಟಿ ಪ್ಲಸ್ ಅಂಕಗಳ, ಅಂದರೆ ಅರವತ್ತಕ್ಕಿಂತ ಹೆಚ್ಚು ಅಂಕಗಳು ಬರ್ತಕ್ಕಂಥ ಪ್ರಶ್ನೆಗಳ ವಿಡಿಯೋಗಳನ್ನು ಈ ಎಸ್ ವಿಡಿಯೋದಲ್ಲಿ ತಂದಿದ್ದೀನಿ. ಆಲ್ರೆಡಿ ನಾವು ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಹಾಕಿದ್ದೀವಿ. ನಾವು ಹಾಕ್ತಕ್ಕಂಥ ವಿಡಿಯೋಗಳ ಪ್ರಶ್ನೆಗಳು ತುಂಬಾ ಬಂದಿದ್ದಾವೆ. ಸೊ ಭಾಳಷ್ಟು ಜನರು thanks ಹೇಳಿದ್ರಿ. ಇನ್ನೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಇದೇ ಥರದ ಎಲ್ಲ ವಿಷಯಗಳಲ್ಲಿ ಕೂಡ ನಾವು ಬಹುನಿರೀಕ್ಷಿತ ಪ್ರಶ್ನೆ ಪತ್ರಿಕೆಗಳನ್ನು, ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡ್ತಾ ಇರ್ತೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕ್ ಇದಾವೆ, ಅವುಗಳನ್ನು ಒತ್ತಿ ನೋಡಿ ಅಂತ ಹೇಳ್ತಾ ಎಲ್ಲರೂ ಕೂಡ ವಿಡಿಯೋಗಳನ್ನು ಲೈಕ್, ಶೇರ್. ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯದಿರಿ. ಏಕೆಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸೊ ಏನಾದರೂ ನೀವು ಕಳೆದುಕೊಂಡಂಗೆ ಆಗ್ತದೆ ಅಂತಕ್ಕದ್ದನ್ನು ಹೇಳ್ಬೋದು. ಸ್ನೇಹಿತರೆ, ಎಂಟು ವ್ಯಾಕರಣ ಅಂಶಗಳನ್ನು ನಿಮ್ಮ ಪರೀಕ್ಷೆಯಲ್ಲಿ ಮೊದಲ ಬಾರಿಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಫಸ್ಟ್ ಪಾರ್ಟಲ್ಲಿ ಕೇಳ್ತಾರೆ. ಲಿಂಗ, ಕೊಟ್ಟ ಶಬ್ದಗಳಲ್ಲಿ ಸ್ತ್ರೀಲಿಂಗ ಯಾವುದು, ಪುಲ್ಲಿಂಗ ಯಾವುದು ಅಂತ ಕೇಳ್ತಾರೆ. ಅಥವಾ ಯಾವುದು ಸ್ತ್ರೀಲಿಂಗಕ್ಕೆ ಉದಾಹರಣೆ, ಪುಲ್ಲಿಂಗಕ್ಕೆ ಉದಾಹರಣೆ ಅಂತ ಬರ್ಬೋದು. ವಚನಗಳು ಅಲ್ಲಿನೂ ಕೂಡ ಹಾಗೆ ಈ ಕೊಟ್ಟಿರ್ತಕ್ಕಂಥ ನಾಲ್ಕು ಶಬ್ದಗಳಲ್ಲಿ ಯಾವುದು ಏಕವಚನ, ಯಾವುದು ಬಹುವಚನ, ಅಥವಾ ಯಾವ ಶಬ್ದದ ವಚನ ಬಹುವಚನ ಆಗ್ಬೋದು ಅಂತಕ್ಕದ್ದನ್ನು ಕೂಡ ಕೇಳ್ತಾರೆ. ವಿಲೋಮ ಶಬ್ದಗಳು, ಪ್ರೇರಣಾರ್ಥ ಕ್ರಿಯಾ ವೆರಿ ಈಸಿ. ಯಾವ ಶಬ್ದದ ಅಂತ್ಯಕ್ಕೆ ಲಾಸ್ಟ್ ಆನ ಇರ್ತದಲ್ಲ ಅದು ಪ್ರೇರಣಾರ್ಥಕ ಕ್ರಿಯೆ ಆಗ್ತದೆ. ಈಸಿಯಾಗಿ ಒಂದು ಮಾರ್ಕ್ ಸಿಗ್ತದೆ, ಒಟ್ಟೆ ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಪ್ರೇರಣಾರ್ಥಕ ಕ್ರಿಯಾವನ್ನು ಬರೀರಿ. ಇನ್ನು ಸಂಧಿ ಬಗ್ಗೆ ನಾನು ನಿಮಗೆ ಸ್ನೇಹಿತರೆ ಹೇಳ್ತೀನಿ. ಸೊ ನೋಡಿ, ಫಸ್ಟಲ್ಲಿ ಸಂಧಿಯಲ್ಲಿ ದೀರ್ಘ ಸಂಧಿ ಬಗ್ಗೆ ಹೋಗೋಣ. ಸೊ ದೀರ್ಘ ಸಂಧಿಯಲ್ಲಿ ಏನಿರ್ತದಪ್ಪ ಅಂದ್ರೆ ಆ, ಈ, ಆಮೇಲೆ ಉ, ರಿ. ಸೊ ಇವು ಬಂತು ಅಂತಂದ್ರೆ ಕೊಟ್ಟ ಶಬ್ದಗಳಲ್ಲಿ ಅವೇನಾಗ್ತಾವಪ್ಪ ಅಂದ್ರೆ ದೀರ್ಘ ಸಂಧಿ ಉದಾಹರಣೆ ಅಂತ ಆಗ್ತಾವ. ಸೊ ಉದಾಹರಣೆ ಹೇಳ್ತೀನಿ, ದೇವಾಲಯ ಅಂತ ಇದೆ. ಸೊ ದೇವಾಲಯ ಅಂತಕ್ಕಂಥ ಶಬ್ದದಲ್ಲಿ ಇದು ಆ ಮಾತ್ರ ಬತ್ತಲ್ಲ, ಸೊ ಇದು ಏನಾಗ್ತದಪ್ಪ ಅಂದ್ರೆ ದೀರ್ಘ ಸಂಧಿ ಅಂತಕ್ಕಂಥದ್ದು ಆಗ್ತದೆ. ಓಕೆ, ಆಮೇಲೆ ಪರೀಕ್ಷಾ ಅಂತ ಇದೆ. ಸೊ ಇಲ್ಲಿ ಯಾವ್ದು ಬತ್ತು? ರಕ ದೊಡ್ಡಿ ಮಾತ್ರ ಬತ್ತು. ಸೊ ಇದು ಏನಪ್ಪ ಅಂತಂದ್ರೆ ದೀರ್ಘ ಸಂಧಿ. ಸೊ ಈ ತರನಾಗಿ ನೆನಪಿಟ್ಕೊಡ್ರಿ. ಗುಣಸಂಧಿಯಲ್ಲಿ ಮೇಲ್ ಒಂದೇ ಮಾತ್ರ ಬರ್ತದ, ಎರಡು ಮಾತ್ರ ಬಂದ್ರೆ ವೃದ್ಧಿ ಸಂಧಿ ಅಂತೀವಿ. ಮೂರ ಅಕ್ಷರದ ಸರಳ ಶಬ್ದ ಇತ್ತಂದ್ರೆ ಅಯಾದಿ ಸಂಧಿ ಅಂತೀವಿ. ಆಮೇಲೆ ಯ ವ ರ ಇವು ಅರ್ಧ ಬಂದು ಅಂತಂದ್ರೆ ಅದನ್ನ ಎನ್ ಸಂಧಿ ಅಂತೀವಿ. ಇದು ಸಂಧಿಯ ಒಂದು ಟ್ರಿಕ್ಸ್. ಇನ್ನು ಸಮಾಸಕ್ಕೆ ಹೋಗ್ತೀನಿ ಸ್ನೇಹಿತರೆ. ಸಮಾಸದಲ್ಲಿ ಯಾವ ಸಮಾಸ ಪದದಲ್ಲಿ ಯೋಜಕ ಚಿಹ್ನೆ ಬರ್ತೈತಲ್ಲ ಅದನ್ನ ದ್ವಂದ್ವ ಸಮಾಸ ಅಂತೀವಿ. ಯಾವುದು ಪೂರ್ವಪದ ಸಂಖ್ಯಾವಾಚಕ ಇರ್ತೈತಲ್ಲ ಅದನ್ನ ಏನಂತೀವಿ? ದ್ವಿಗು ಅಂತೀವಿ. ಯಾವುದು ಉತ್ತರ ಪದ ಪ್ರಧಾನ ಇರ್ತೈತಲ್ಲ ಅದನ್ನ ಏನಂತೀವಪ್ಪ ಅಂತಂದ್ರೆ ಕರ್ಮಧಾರೆ ಅಂತೀವಿ. ಯಾವ ಸಮಾಸ ಪದಗಳಲ್ಲಿ ಕಾರಕ ಚಿಹ್ನೆಗಳು ವಿಲೋಮ ಅಂತಂದ್ರೆ ತತ್ಪುರುಷ ಅಂತೀವಿ. ಯಾವ ಸಮಾಸದ ಮೊದಲಿಗೆ ಅವ್ಯಯಗಳು ಬತ್ತಂದ್ರೆ ಅದನ್ನ ಅವ್ಯಯೀ ಭಾವ ಸಮಾಸ ಅಂತೀವಿ. ಯಾವ ಸಮಾಸದ ಪದ ಮೂರನೇ ಪದ ಪ್ರಧಾನ ಅಂತಂದ್ರೆ ಅದನ್ನು ಬಹುರ್ವೀಹಿ ಸಮಾಸ ಅಂತೀವಿ. ವೆರಿ ಈಸಿ ಆಗಿರ್ತಕ್ಕಂಥದ್ದು ಕೆಲವು ಉದಾಹರಣೆಗಳನ್ನು ಕೊಟ್ಟಿದ್ದೀನಿ, ನೋಡ್ಕೊಡ್ರಿ. ಇನ್ನು ಕಾರಕಗಳನ್ನು ನೋಡಬೇಕಾದ್ರೆ ನೀವು ಪಾಠದ ವಾಕ್ಯಗಳನ್ನು ಓದಬೇಕು. ವಿಶೇಷವಾಗಿ ಕಾ ಆಗಿರ್ಬೋದು, ಕಿ, ಮೇ, ಪರ್, ಸೆ. ಸೊ ಈ ಐದು ಏನಾಗ್ತಾವಪ್ಪ ಅಂದ್ರೆ ಮೋಸ್ಟ್ ರಿಪೀಟೆಡ್ ಆಗ್ತಕ್ಕಂಥ ಕಾರಕದ ಪ್ರಶ್ನೆಗಳು ಬರ್ತಾವ, ಅದನ್ನು ಸಹಿತ ನೋಡ್ಕೊಡ್ರಿ. ಇನ್ನು ವಿರಾಮ ಚಿಹ್ನೆಯಲ್ಲಿ ಒಂದು ಮೂರು ವಿರಾಮ ಚಿಹ್ನೆಗಳು: ಪೂರ್ಣ ವಿರಾಮ, ಪ್ರಶ್ನವಾಚಕ, ಭಾವಸೂಚಕಯ, ವಿಸ್ಮಯಾದಿ ಬೋಧಕ. ಈ ಚಿಹ್ನೆಗಳನ್ನು ಗುರುತಿಸ್ಲಿಕ್ಕೂ ಕೇಳ್ಬೋದು, ಈ ಚಿಹ್ನೆಗಳು ಬರ್ತಕ್ಕಂಥ ವಾಕ್ಯಗಳಲ್ಲಿ ಯಾವುದು ಪ್ರಯೋಗ ಆಗ್ಬೋದು ಅಂತ ಕೇಳ್ಬೋದು. ಸ್ವಲ್ಪ ತಲೆ ಓಡಿಸಿದ್ರು ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಎಸ್ ಈ ಒಂದು ಪ್ರಶ್ನೆ ಉತ್ತರಗಳನ್ನು ಆರಾಮಾಗಿ ಪಡಿತೀರಿ. ಸಿಂಪಲ್ ಆಗಿ ಕ್ವಶನ್ಸ್ ಇದ್ದಾವೆ, ಒಂದ್ಸರಿ ನೋಡ್ಕೊಂಡು ಬರೋಣ. ಖರೀದನಾ ಶಬ್ದಕ್ಕ ವಿಲೋಮ್ ಶಬ್ದ ಹೇ, ಆಪ್ಷನ್ ಸಿ ಬೇಚನಾ ಅಂತಕ್ಕಂಥದ್ದಾಗ್ತದೆ. ಸ್ವಲ್ಪ ಪ್ಯಾಟರ್ನ್ ತೋರಿಸಿದ್ದೀನಿ. ಇನ್ಮೇಸೆ ಪುಲ್ಲಿಂಗ ಶಬ್ದ ಕೇಳಿದ್ದಾರೆ. ಸೊ ದಾತ ಅನ್ನೋದು ಪುಲ್ಲಿಂಗ, ಧಾತ್ರಿ ಅನ್ನೋದು ಸ್ತ್ರೀಲಿಂಗ. ನೋಡ್ರಿ, ಜಾಗನ್ ಶಬ್ದಕ್ಕ ಪ್ರಥಮ ಪ್ರೇರಣಾರ್ಥಕ ಜಗಾನ is the right answer. ಗುಣಸಂಧಿ ಮೇಲೆ ಓ ಮಾತ್ರ ಬತ್ತು ಗಣೇಶ, ರವೀಂದ್ರ ದೀರ್ಘ ಸಂಧಿ, ಏಕೈಕ ವೃದ್ಧಿ ಸಂಧಿ, ಅತ್ಯಧಿಕ ಎನ್ ಸಂಧಿ. ಇನ್ನು ಕಿತಾಬ್ ಶಬ್ದಕ್ಕ ಅನ್ಯವಚನ ರೂಪ, ಅನ್ಯವಚನ ಅಂದ್ರೆ ನೆನಪಿಟ್ಕೋಬೇಕು. ಕಿತಾಬ್ ಅನ್ನೋದು ಏಕವಚನ ಬತ್ತಂದ್ರೆ ಅದರ ಅನ್ಯವಚನ ರೂಪ ಕಿತಾಬೇನೆ ಆಗಿರ್ತದ. ಇನ್ನು ಸೀತಾರಾಮ್ ಶಬ್ದ ಮೇ ಸಮಾಸ ಅಂತ ಕೇಳಿದರೆ ಸಮಾಸ ಪದದಲ್ಲಿ ನಡು ಹೈಪನ್ನದ ಯೋಜಕದ, ಸೊ ಇದು ಏನಂತೀವಿ, ದ್ವಂದ್ವ ಸಮಾಸ ಅಂತ ಕರಿತೀವಿ. ಬಸಂತ್ ಡ್ಯಾಶ್ ಭಾಯಿ ಪ್ರತಾಪಿ, ಬಸಂತ್ ಕಾ ಭಾಯಿ ಪ್ರತಾಪಿ ಅನ್ನೋದು ಉತ್ತರ. ಆಪ್ಕಾ ನಾಮ್ ಕ್ಯಾ ಹೇ, ಈ ವಾಕ್ಯದಲ್ಲಿ ಯಾವ ಲೇಖನ ಚಿಹ್ನೆ ಬಂದದಂತ ಕೇಳಿದ್ರು, ಇದು ಯಾವುದಪ್ಪ ಅಂದ್ರೆ ಪ್ರಶ್ನವಾಚಕ ಅನ್ನೋದು ಸರಿಯಾದ ಉತ್ತರ. ದೇವಾಲಯ ಇಲ್ಲಿ ಆ ಮಾತ್ರ ಬಂತು, ಸೊ ಹೀಗಾಗಿದು ದೀರ್ಘ ಸಂಧಿ ಅಂತಕ್ಕಂಥದ್ದು ಉದಾಹರಣೆ. ಟೋಲಿಕಾ ಬಹುವಚನ ರೂಪ, ಸೊ ನೋಡಿ ಬಡಿ ಈ ಮಾತ್ರದಿಂದ ಅಂತ್ಯವಾಗ್ತಕ್ಕಂಥ ಶಬ್ದಗಳು ಛೋಟಿ ಆಗ್ತಾವ, ಯಾದ ಮೇಲೆ ಚಂದ್ರಬಿಂದು ಬರ್ತಾವ. ಸೊ ಟೋಲಿ ಟೋಲಿಯಾ is the right answer. ಇನ್ನು ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪಿ ಅಂತ ಕೇಳಿದರೆ ಸಿ ಕರಾನ ಅನ್ನೋದು ಪ್ರಥಮ ಪ್ರೇರಣಾರ್ಥಕ ಆಗ್ತದ, ಹಾರದು ಜೀತ್ ಆಗ್ತದ, ವಿಲೋಮ್ ಶಬ್ದ. ಸ್ತ್ರೀಲಿಂಗ ಶಬ್ದ ಕೇಳಿದರೆ ಭಾಯ್, ನೌಕರ್, ಬೇಟಾ, ಬಾಲಿಕಾ, ಸೊ ಬಾಲಿಕಾ is the ಸ್ತ್ರೀಲಿಂಗ ಶಬ್ದ. ಇನ್ಮೆ ದ್ವಂದ್ವ ಸಮಾಸಕ ಉದಾಹರಣೆ ಕೇಳಿದರೆ ಮಾತಾ ಪಿತಾ, ತ್ರಿದೇವ ಅನ್ನೋದು ದ್ವಿಗು ಸಮಾಸ, ರಾಜಹಂಸ ತತ್ಪುರುಷ ಸಮಾಸ, ನೀಲಕಮಲ ಕರ್ಮಧಾರೆಯ ಸಮಾಸ, ಇದು ಕೂಡ ಗೊತ್ತಿರಲಿ. ಅಭಿ ಬಾಜಾರ್ ಸೆ ಭುನಾ ಲಾತಾ ಹೂಂ, ಇಲ್ಲಿ ಸೇ ಬರಬೇಕು. ಓಕೆ, ನೆಕ್ಸ್ಟ್ ಗಿಲ್ಲು ಕೆ ಜೀವನ್ ಮೇ ಪ್ರಸಂತ್ ಪ್ರಥಮ್ ವಸಂತ್ ಆಯಾ, ಇಲ್ಲಿ ಏನದ ವಿರಾಮ ಚಿಹ್ನ, ಅದು ಪೂರ್ಣ ವಿರಾಮ ಅನ್ನೋದು ರೈಟ್ ಆನ್ಸರ್. ಸೊ ಬರೆಯುವಾಗ ಕ್ರಮಾಕ್ಷರದೊಂದಿಗೆ ಪೂರ್ಣವಾಗಿ ಬರೀರಿ, ಅಂಕಗಳನ್ನು ಕೊಡ್ತಾರೆ. ಯಾವುದು ಏಕವಚನ ಕೇಳಿದ್ದಾರೆ, ಫೂಲ್ ಅನ್ನೋದು ಏಕವಚನ, ಫೂಲದು ಏಕವಚನೂ ಆಗ್ತದ ಬಹುವಚನ ಆಗ್ತದ. ಬಟ್ ಇಲ್ಲಿ ಮೂರು ಶಬ್ದಗಳು ಚೀಸೆ, ಆಂಖೆ, ಮಾಲಾಯಿ, ಈ ಮೂರುಗಳು ಕೂಡ ಬಹುವಚನ ಆಗೋದ್ರಿಂದ ಫೂಲ್ ಸದೈವ ಏಕವಚನದಲ್ಲಿ ಪ್ರಯುಕ್ತವಾಗ್ತಕ್ಕಂಥ ಶಬ್ದ. ರಾತಕ ವಿಲೋಮ್ ಶಬ್ದ ಹೇಗೆ ಕೇಳಿದರೆ ದಿನ ರಾತ್ ಆಗ್ತದೆ, ಸೊ ಆಪ್ಷನ್ ಸಿ ದಿನ್. ದೇಖ್ನಾದು ಪ್ರಥಮ ಪ್ರೇರಣಾರ್ಥಕ, ಸೊ ದಿಖಾನಾ is the right answer, option A ಅನ್ನೋದು ಸರಿಯಾದ ಉತ್ತರ. ಇನ್ನು ಧರ್ಮಾತ್ಮ ಸಂಧಿ ಕೇಳಿದ್ದಾರೆ, ಸೊ ಧರ್ಮಾತ್ಮ ಅನ್ನೋದು ದೀರ್ಘ ಸಂಧಿಗೆ ಉದಾಹರಣೆ. ಇಲ್ಲಿ ದ್ವಂದ್ವ ಸಮಾಸ ಸುಬಹ ಶಾಮ್ ಅಂತಕ್ಕಂಥದ್ದು, ದಾನವೀರ ತತ್ಪುರುಷ, ಗ್ರಂಥಕಾರ ತತ್ಪುರುಷ, ದಶಾನನ ಅಂತಕ್ಕಂಥದ್ದು ದ್ವಿಗುಣೂ ಆಗ್ತದ ಬಹುರ್ವೀನೂ ಆಗ್ತದ.
ನವೀನ ಶಬ್ದದ ಪರ್ಯಾಯ ವಚನ ಶಬ್ದ ಕೇಳಿದರೆ ಆಧುನಿಕ್ is the right answer. ಇಷ್ಟು ನಾನು ನಿಮಗೆ ವ್ಯಾಕರಣದಲ್ಲಿ ರಿಪೀಟ್ ಮಾಡಿದೆ, ಯಾಕಂದರೆ ನೀವು ವ್ಯಾಕರಣದಲ್ಲಿ ಎಂಟರಲ್ಲಿ ನಾಲ್ಕೈದು ಅಂಕಗಳಾದರೂ ಆರಾಮಾಗಿ ತಗೋತೀರಿ, don't worry. ಈಗ ಬರೋಣ ಅನುರೂಪತಾಗಿ ಪ್ರಶ್ನೆಗಳಿಗೆ. ಸೊ ಇಲ್ಲಿರ್ತಕ್ಕಂಥದ್ದು ಸ್ವಲ್ಪ ಇಂಪಾರ್ಟೆಂಟ್ ಇದಾವೆ. ಸೊ ಫಸ್ಟ್ ಅನುರೂಪತದಲ್ಲಿ ನಿಮಗೆ ಗೊತ್ತಿರಬೇಕು ಎಲ್ಲ ಪಾಠಗಳು, ಪಾಠದ ವಿಧಗಳು, ಅದರ ಕವಿ ಮತ್ತು ಲೇಖಕರ ಹೆಸರುಗಳನ್ನ ನೆನಪಿಟ್ಕೊಡ್ರಿ. ಖಂಡಿತವಾಗಿ ಇಲ್ಲಿಂದ ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಒಂದೆರಡು ಅಂಕಗಳಾದರೂ ಬಂದೇ ಬರ್ತಾವೆ. ಇದು ನಿಮಗೆಲ್ರಿಗೂ ಬಾಯಟ್ ಆಗಲೇಬೇಕು. ಎಸ್, ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅನುರೂಪತ ಕಾಲಾನಾಗ್ ಪರ್ವತ ಆದ್ರೆ ಗಂಗೋತ್ರಿ ಗ್ಲೇಸಿಯರ್, ಕಾಶ್ಮೀರಿ ಸೇಬ್ ಕಹಾನಿ ಆದ್ರೆ ಇಮಾನ್ದಾರೋं के सम्मेलन में ವ್ಯಂಗ್ಯ ರಚನಾ, ಮಛಲಿ ತೈರ್ನಾ ಸಾಂಪ್ ರೇಂಗ್ನಾ, ಪವನವಾಯು ಸಿಂಧು ಸಮುದ್ರ, ಬಲಭದ್ರ ಬಲರಾಮ ಕಾನ ಕೃಷ್ಣ. ಇಲ್ಲಿಂದ ಒಂದು ಪ್ರಶ್ನೆ ಆದರೂ ಕೂಡ ಬಹಳಷ್ಟು ರಿಪೀಟ್ ಆಗಿ ಕೇಳ್ತಾರೆ. ಬಲರಾಮ, ಕಾನ, ಜಸುಮತಿ, ಯಶೋಧ ಬಗ್ಗೆ ನೆನಪಿರಲಿ. ಪಂಡಿತ್ ರಾಜ್ಕಿಶೋರ್ ಕಿಶನ್ಗಂಜ್, ಬಸಂತ್ ಅಹಿರ್ಟಿಲಾ. ಎಸ್, ईमानदारों के सम्मेलन में ವ್ಯಂಗ್ಯ ರಚನಾ ಬಸಂತ್ ಕಿ ಸಚ್ಚಾಯಿ ಏಕಾಂಕಿ ಬರ್ತದ. ಕಾವೇರಿ ನದಿ, ಜೋಗ ಜಲಪ್ರಪಾತ, ಕಂಪ್ಯೂಟರ್ ಗಣಕಯಂತ್ರ, ಇಂಟರ್ನೆಟ್ ಅಂತರ್ಜಾಲ, ಗಿಲ್ಲು ರೇಖಾಚಿತ್ರ, ಮೇರಾ ಬಚ್ಪನ್ ಆತ್ಮಕಥಾ, ಕರ್ನಾಟಕ ಚಂದನ್ ಕಾ ಆಗಾರ್, ಬೆಂಗಳೂರು ಸಿಲಿಕಾನ್ ಸಿಟಿ, ಸಮಯ ಕಿ ಪಹಚಾನ್ ಸಿಯಾರಾಮ್ ಶರಣಗುಪ್ತ, ಮಾತೃಭೂಮಿ ಭಗವತಿ ಚರಣ್ ವರ್ಮಾ, ಹಾತಿ ಸೂಂಡ್ ಬೈಸ್ ಸಿಂಗ್ ಅಂತಕ್ಕಂಥದ್ದು ಬರ್ತದೆ. ಸೊ ಇನ್ನೂ ಪಾಠದಲ್ಲಿ ಬಹಳಷ್ಟು ಪ್ರಶ್ನೆಗಳು ಬರ್ತಾವ, ಅವುಗಳನ್ನ ಸಹಿತ ನೋಡ್ಕೊಡ್ರಿ. ನಾನು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಕೊಟ್ಟಿದ್ದೆ. ಇನ್ನು ಒಂದು ಅಂಕದ ಪ್ರಶ್ನೆಗಳು ಪದೇ ಪದೇ ಕೇಳ್ತಕ್ಕಂಥದ್ದಲ್ಲಿ ಗಿಲಹರಿ ಕಾ ಪ್ರಿಯ ಖಾದ್ಯ ಕ್ಯಾ ಥಾ, टोमाटो किसका आवश्यक अंग बन गया है, तुलसीदास जी के अनुसार विपत्ति के साथी कौन है, सिंगापुर आदिवासी कहाँ रहते थे, लेखक ने धूप का चश्मा कहाँ रखा था, अब्दुल कलाम जी बचपन में किस घर में रहते थे, मुख किसका पालन पोषण करता है, बहाने बनाने का प्रमुख कारण क्या है, रोज एक सेब खाने से किनकी जरूरत न होगी, बचेंद्री पाल को कौन सा गौरव प्राप्त हुआ है, तुलसीदास के अनुसार विपत्ति के साथी ತುಳಸಿದಾಸ್ ರಾಮ ಭಕ್ತಿ ಶಾಖ, ಸೂರದಾಸ್ ಕೃಷ್ಣ ಭಕ್ತಿ ಶಾಖ, ಅದು ನೆನಪಿಟ್ಕೊಳ್ರಿ. ತುಳಸಿ ಕೆ ದೋಹೆ ದೋಹಾದಲ್ಲಿದ್ರೆ ಸೂರ್ಶಾಮ್ ಅನ್ನೋದು ಪದವಿಧಾದಲ್ಲದ, ಅದು ಕೂಡ ನೆನಪಿರಲಿ. समय की पहचान कविता में कवि ने किस पर विश्वास करने को कहा है, सिंगापुर आदिवासी कहाँ रहते थे, ग्वाल मित्र बलराम की बातें सुनकर कैसे हंसते थे, चुटकी दे देकर ಅದು उत्तर। भारत माँ सुख संपत्ति और धनधाम को कैसे बांट रही है, साधुराम को चोट कैसी लगी ಅನ್ನೋದು ಒಂದು ಅಂಕದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಇನ್ನು ಟೂ ಮಾರ್ಕ್ಸ್ಗೆ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ಎಸ್, सक्सेना परिवार को रोबोनिल क्यों पसंद था, कश्मीरी सेब पाठ का आशय क्या था, बालकृष्ण अपनी माता यशोदा से क्या क्या शिकायतें करता है, परसाई जी को ईमानदारों के सम्मेलन में क्यों आमंत्रित किया है, भारत माता अमरों की जननी क्यों कहलाती है, महिला की साहसगाथा पाठ से हमें क्या सीख मिलती है ಅನ್ನೋದು ಇಂಪಾರ್ಟೆಂಟ್. ಮುಂದೆ शास्त्र में सत्य बोलने का तरीका कैसे समझाया गया है, अच्छे नागरिक के किन्हीं दो कर्तव्यों को लिखिए, शनि सौरमंडल का सबसे सुंदर ग्रह है कैसे, शनि एक अत्यंत ठंडा ग्रह है कैसे, लेखिका का ध्यान आकर्षित करने के लिए गिल्लू क्या क्या करता था? इंटरनेट से देखा कि आर्थिक स्थिति में कैसे सुधार हुआ है। बसंत राजकिशोर से दो पैसे लेने से क्यों इनकार करता है? लेखक को भेजे गए निमंत्रण में क्या लिखा गया था? कृष्ण बलराम के साथ खेलने क्यों नहीं जाना चाहता था? जैनुलाब्दीन नमाज के बारे में क्या कहते थे? पौराणिक कथाओं के अनुसार शनि किसका पुत्र है? शनिश्चर का अर्थ क्या है? महात्मा गांधी का सत्य की शक्ति के बारे में क्या कथन है? आसिया अम्मा जी अब्दुल कलाम को खाने में क्या क्या देती थी? नेक्स्ट, लेखक को भेजे गए निमंत्रण में क्या लिखा गया था? दुकानदार ने लेखक से क्या कहा? मनुष्य के लिए सुख की प्राप्ति कब संभव है? समय का सदुपयोग कैसे करना चाहिए? कृष्ण अपनी माता यशोदा के प्रति क्यों नाराज है? शनि को शनिचर क्यों कहते हैं? शनि का निर्माण किस प्रकार हुआ है? झूठ का सहारा लेते हैं तो क्या क्या सहना पड़ता है? सलमा ने मीना मैडम से क्या कहा? कश्मीरी सेब पाठ से हमें क्या सीख मिलती है? कृष्ण माता यशोदा से क्यों नाराज है? दिनकर जी के अनुसार मानव की भौतिक साधना क्या है? नमाज के बारे में जैनुलुद्दीन क्या कहता है? ಅದು ದಿನಕರ್ಜಿ ಅವ್ರದ್ದು ಇದು ಭೌತಿಕ ಸಾಧನ ಅಂದ್ರೂ ಒಂದೇ, ಪ್ರಕೃತಿ ಪರ ಸರ್ವತ್ರ ಹೇ ವಿಜಯ ಪುರುಷ ಆಸೀನ ಅಂದ್ರೂ ಒಂದೇ, ಎರಡೂ ಪ- ಪ್ರಶ್ನೆ ಉತ್ತರ ಒಂದೇ ಬರ್ತದೆ. ಮುಂದೆ ಗಾಂವ್ को आदर्श गांव बनाने के लिए बालकों ने क्या किया? ಆಮೇಲೆ ಕಲೆಕ್ಟರ್ ಸಾಹೇಬ್ ने बच्चों की तारीफ कैसे की, ಅದೊಂದು ನೋಡ್ಕೊಡ್ರಿ. शनि को सुंदर ग्रह क्यों कहा जाता है? शनि ग्रह का स्वरूप ಕೇಳಿದ್ದಾರೆ. सत्य के बारे में महात्मा गांधी जी क्या कहते हैं? झूठ का सहारा लेते हैं तो क्या क्या सहना पड़ता है ಅನ್ನೋದು ಎರಡು ಅಂಕದ ಮೋಸ್ಟ್ ಇಂಪಾರ್ಟೆಂಟ್. ಒಂದು ಎಂಟರಲ್ಲಿ ಆರು ಏಳಾದರೂ ಖಂಡಿತವಾಗಿ ಬರ್ತವೆ. ಒಂದು ಯಾವ್ದಾದ್ರು ಪಾಠದ ಮಧ್ಯದಿಂದ ಬರ್ಬೋದು, ಬರ್ದೇನು ಇರ್ಬೋದು. ಮೂರು ಮಾರ್ಕ್ಸಿನ ಪ್ರಶ್ನೆಗಳು. धीरज सक्सेना को बुद्धिमान रोबोट की जरूरत क्यों थी? मातृभूमि कविता में भारत माता का प्रकृति सौंदर्य कैसे वर्णित है? ಪ್ರಕೃತಿ ಸೌಂದರ್ಯ ಬರ್ತದ, ಇಲ್ಲಾಂದ್ರೆ ಸ್ವರೂಪ ಬರ್ತದ, ಎರಡನ್ನೂ ಕೂಡ ಬೈಹಾರ್ಟ್ ಮಾಡಿ. समय की पहचान कविता के पर क-, समय का महत्व समझाइए। सोशल नेटवर्किंग एक क्रांतिकारी खोज है कैसे? बसंत राजकिशोर के पास क्यों नहीं लौटा? लेखिका को चौंकाने के लिए गिल्लू कहाँ कहाँ छिप जाता था? एवरेस्ट की चोटी पर पहुंचकर बिचेंद्री ने क्या किया? ದೋಹೆ ಭಾವಾರ್ಥ ಕೇಳಿದ್ದಾರೆ. ರಾಮನಾಮ ಮನಿ ದೀಪದರು ಜೀಹ ದೇಹರಿ ದ್ವಾರ ತುಳಸಿ ಭೀತರ ಬಾಹಿರೋ ಜೋ ಚಾಹಸಿ ಉಜಿಯಾರ. ಅನುವಾದ ನೋಡಿ. कर्नाटक में कन्नड़ भाषा बोली जाती है। इसकी राजधानी बेंगलुरु है। यहाँ देश विदेश के लोग आकर बस गए हैं। ಅನುವಾದ ಮಾಡುವಾಗ ವಾಕ್ಯ ಯಾವ ಕಾಲದಲ್ಲಿದೆ, ಅಲ್ಲಿರ್ತಕ್ಕಂಥ ನಾಮಪದಗಳು, ಲೇಖನ ಚಿಹ್ನೆಗಳು, ವಿಭಕ್ತಿ ಪ್ರತ್ಯಯಗಳು, ಲಿಂಗ ವಚನಗಳನ್ನು ಗಮನಿಸಿ ಏನು ಮಾಡಬೇಕು, ಪೂರ್ಣವಾಗಿ ಎಸ್ ಅನುವಾದವನ್ನು ಮಾಡಬೇಕು. ಇನ್ನು वीडियो कॉन्फ्रेंस के बारे में लिखिए। पंडित राजकिशोर के मानवीय व्यवहार का परिचय दीजिए।
कर्नाटक के प्राकृतिक सौंदर्य का वर्णन कीजिए। दिनकर जी के अनुसार मानव का सही परिचय क्या है? गिल्लू के अंतिम दिन, समय का सदुपयोग कैसे करना चाहिए? एवरेस्ट की चोटी पर पहुंचकर बचेंद्री ने क्या किया ಅಥವಾ दक्षिणी शिखर पर बचेंद्री के अनुभव के बारे में लिखे ಅನ್ನೋದು ಅದು ಒಂದು ಪ್ರಶ್ನೆ ಭಾಳ ಇಂಪಾರ್ಟೆಂಟ್ ಅದ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ದೋಹಾ ಭಾವಾರ್ಥ ವೆರಿ ಈಸಿ. ದಯಾ ಧರ್ಮ ಕಾ ಮೂಲ ಹೇ ಪಾಪ ಮೂಲ ಅಭಿಮಾನ, ತುಳಸಿ ದಯಾನ ಛಾಡಿಯೇ ಜಬಲಗ ಕಟ್ಟಮೆ ಪ್ರಾಣ. ಇಲ್ಲಿ ಇನ್ನೊಂದು ಕರ್ನಾಟಕ ಸಂಪದದ ಅನುವಾದ ಕೊಟ್ಟಿದ್ದೀವಿ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಸಮಯ ಕಿ ಪಹಚಾನ್ ಕವಿತಾ ಕೆ ದ್ವಾರಾ ಕವಿ ನೆ ಸಮಯ ಕೋ ಮಹತ್ವ ಕೋ ಕೈಸೆ ಸಮझाया? ಜೈನುಲಾಬ್ದೀನ್ ಪರಿಶ್ರಮಿ ತಥಾ ಆಡಂಬರಹೀನ ವ್ಯಕ್ತಿ थे, ಅದು ಒಂದು. ಆಮೇಲೆ ಅಹಮದ್ ಜಲಾಲುದ್ದೀನ್ ನೆ ನई ದುನಿಯಾ ಕಾ ಬೋಧ್ ಕೈಸೆ ಕರಾಯ, ಅದು ಒಂದು ನೋಡ್ಕೊಡ್ರಿ. ಬಾಲ್ ಶಕ್ತಿ ಟೋಲಿ ನೆ ಗಾಂವ್ ಕೋ ಕೈಸೆ ಆದರ್ಶ ಗಾಂವ್ ಬನಾಯ. ಆಮೇಲೆ ಆಧುನಿಕ ಮಾನವ ಕಿ ಭೌತಿಕ ಸಾಧನ, ಪಂಡಿತ್ ರಾಜಕಿಶೋರ್ ಕೆ ಪರೋಪಕಾರಿ ಗುಣ ಅಥವಾ ಮಾನವೀಯ ವ್ಯವಹಾರ, ಸಂಚಾರ ವ ಸೂಚನಾ ಕ್ಷೇತ್ರದಲ್ಲಿ ಇಂಟರ್ನೆಟ್ನ ಮಹತ್ವ, ಕರ್ನಾಟಕ ರಾಜ್ಯ ಕಿ ಶಿಲ್ಪಕಲಾ ಅನೋಖಿ ಹೇ, ಇನ್ನೊಂದು ಅನುವಾದವನ್ನು ಸಹಿತ ಕರ್ನಾಟಕ ಸಂಪದ ಅದು ಕೊಟ್ಟಿದ್ದೀವಿ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ನಾಲ್ಕು ಮಾರ್ಕ್ಸ್ನಲ್ಲಿ ಪದೇ ಪದೇ ಬರ್ತಕ್ಕಂಥ ಪ್ರಶ್ನೆ ಎಸ್ ಗಿಲ್ಲುದ ಕಾರ್ಯಕಲಾಪ ನೋಡ್ಕೊಡ್ರಿ. ಗಿಲ್ಲು ಕೆ ಪ್ರತಿ ಲೇಖಿಕಾದ ಮಮತಾ, ಸಂಚಾರ ಸೂಚನಾ ಕ್ಷೇತ್ರದಲ್ಲಿ ಇಂಟರ್ನೆಟ್ನ ಮಹತ್ವ, ಕರ್ನಾಟಕದ ಶಿಲ್ಪಕಲಾ ಮತ್ತು ವಾಸ್ತುಕಲಾ, ಕನ್ನಡ ಭಾಷಾ ಮತ್ತು ಸಂಸ್ಕೃತಿ ಕಿ then, Basant ಏಕ್ ಇಮಾನ್ದಾರ್ ಲಡ್ಕಾ ಹೈ. ಅಂದರೆ ಪ್ರತಿಯೊಂದು ಪಾಠದ್ದು ಎರಡೆರಡು ಪ್ರಶ್ನೆಗಳು ಬರ್ತವೆ. ಇಲ್ಲಿ ನಾಲ್ಕು ಮಾರ್ಕ್ಸಲ್ಲಿ ನೀವು ಹೆಂಗೆ ಗೆಸ್ ಮಾಡ್ಬೋದು ಅಂದರೆ ಗಿಲ್ಲುದು ಎರಡು ಪ್ರಶ್ನೆ ಆಗಿರ್ಬೋದು, ಅಥವಾ ಬಸಂತ್ ಕಿ ಸಚ್ಚಾಯಿ ಆಗಿರ್ಬೋದು, ಆಮೇಲೆ ಕರ್ನಾಟಕ ಸಂಪದ ಆಗಿರ್ಬೋದು, ಓಕೆನಾ? ಬಟ್ ಈ ಕಡೆ ಈ ಕಡೆ ಬ ಬೇರೆ ಬೇರೆ ಮೇರಾ ಬಚ್ಪಂದು ಕೇಳ್ತಾ ಇದ್ದಾರೆ, ಇಂಟರ್ನೆಟ್ದು ಕೂಡ ಕೇಳ್ತಾ ಇದ್ದಾರೆ, ಅದನ್ನು ಕೂಡ ನೀವು ನೆನಪಿಟ್ಕೊಡ್ರಿ. ಇನ್ನು ಲಾಸ್ಟ್ ಪದ್ಯ ಅಂತಲೂ ಕೂಡ ಫಿಕ್ಸ್ ಅದ. ಸೊ ಅಸಫಲತದಿಂದ ಭಾಗವತಂವರೆಗೆ ಅವು ನೋಡ್ಕೊಡ್ರಿ. ಆಮೇಲೆ ಅಪಠಿತ ಗದ್ಯಾಂಶಗಳನ್ನು ನೋಡುವಾಗ ಪ್ರಶ್ನೆಗಳ ಕೀವರ್ಡ್ಸ್ಗಳನ್ನು ನೋಡಿಕೊಂಡು ಪ್ಯಾರಾಗ್ರಾಫ್ದಲ್ಲಿರ್ತಕ್ಕಂಥ ವಾಕ್ಯಗಳನ್ನೇ ಬರೀರಿ. ಇನ್ನು ಲಾಸ್ಟ್ ನಿಮಗೆ ನಿಬಂಧ ಕನ್ಫ್ಯೂಸ್ ಅನ್ನಿಸ್ತದ, ಮೂರರಲ್ಲಿ ಒಂದಂತೂ ಫಿಕ್ಸ್ ಅದ, ಇಂಟರ್ನೆಟ್, ಜನಸಂಖ್ಯಾ ವೃದ್ಧಿ, ಕರ್ನಾಟಕಕ್ಕೆ ಮಹಾನತ. ಚೆನ್ನಾಗಿ ಒಂದು ಚುಟ್ಟಿ ಪತ್ರವನ್ನು ಬರೆದ್ರೆ ಖಂಡಿತವಾಗಿ ಐವತ್ತು, ಅರವತ್ತು, ಅರವತ್ತೈದು, ಎಪ್ಪತ್ತು ಅಂಕಗಳಾದರೂ ನೀವು ಏನು ಮಾಡ್ತೀರಿ, ಪಡಿತೀರಿ. ಈಸಿ ಇರ್ತದೆ. ಎರಡು ಮಾಡೆಲ್ ಸೆಟ್ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿರಿ. ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ಹಾಕಿದ್ದೀವಿ, ಅವುಗಳನ್ನ ಸಹಿತ ನೋಡಿ.